ನಾವು ಕಟ್ ಮಾಡುವಾಗ ಸರ್ಕಾರದ ಅನುಮತಿ ತಗೋಬೇಕಾಗ್ತದ.
ಹ್ಮ್ ಹ್ಮ್ ಹ್ಮ್
ಸರ್ಕಾರ ಅದ್ರದ್ದು ತೂಕ ಮಾಡಿ ಅದ್ರದ್ದೇನೋ ಒಂದು ಬೆಲೆ ನಿರ್ಧಾರ ಮಾಡಿ ಅವ್ರು ಇಷ್ಟು ದುಡ್ಡು ಅಂತ ಹೇಳಿ ನಮಗ್ ಕೊಡ್ತಾರ. ಹಾ, ಸೊ ಬೆಳೆಯೋದಕ್ಕೆ ಹಾ ಏನೇನೋ ಸಮಸ್ಯೆ ಇಲ್ಲ.
ಓಹೋ, ಅದು ಅವ್ರ ಹಾ ಬೆಳಿಲಿಕ್ಕೇನ ಅದು ನಮ್ಮ ತಾವಾಗೆ ಬೆಳೆದಿದ್ದದು ಅದೇನ ಅದೇನ
ಹೌದು, ತಾವಾಗೆ ಬೆಳೆದಿದ್ದು. ಹಾ ಹ್ಮ್
ಇದೇನ್ರಿ ಇದು ಅಷ್ಟ್ ಮ್ಯಾಲ ಮನಿ?
ಹಾ ಓ, ಇದ ಇದು ಸುಮನ ಸಂಗಮ ಕಾಡು ತೋಟದೊಳಗಿಂದ ಒಂದು ಮರಮನೆ ಇದು.
ಹಾ ಹಾ ಮರಮನಿ ಸರಿ, ಹೌದು.
ಹಾ ಹಾ, Tree House ಅಂತ ಏನಂತೀವಿ ನಾವು, ಮರಮನೆ ಅಂತ ಕರೆಯೋದು ಅದನ್ನ.
ಹಾ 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 ಹೆಸರು ಚಂದ ಇಟ್ಟದ ಮರಮನೆ.
ಹಾ, ಮ್ಯಾಲೆ ಹತ್ತಿ ನೋಡೋಣೇನು?
ಏ ನೋಡೋಣಲ್ರಿ, ಹತ್ತಿರಿ ನೀವು ಹತ್ತಿರಿ.
ಹಾ ಓ, ಹತ್ತನು ಬರ್ರಿ.
ಏ ಹತ್ತಿರಿ. ಅಲ್ಲಿ ಹಿಂಗ ಮಲ್ಕೊಳಿಕದನ್ನು ನಡೀತದ ರಾತ್ರಿ ಅದ?
ಓ, ಮಲ್ಕೊಳ್ಳೋದು ಅಷ್ಟೇ ಅಲ್ಲ, ಈಗೇನ್ ನಮ್ ಶಿಬಿರಕ್ ಬಂದಾರ ಇಬ್ರು ಅಲ್ಲೇ ಅಲ್ಲೇ ಮಲ್ಕೋತಾರ ದಿನಾಲು.
ಹಾ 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 ಓಹೋ
ಹಾ ಹ್ಮ್ ಬರ್ರಿ ಹತ್ತೋಣ, ಸಾವಕಾಶ ಹತ್ತೋಣ ಅಂತ.
ಹಾ
ಸ್ವಲ್ಪ ಕಾಳಜಿಲೆ ಹತ್ತದು.
ಹ್ಞೂನ್ರಿ. ಒಬ್ರು ಹತ್ತಿದ್ಮೇಲೆ ಇನ್ನೊಬ್ರು ಹತ್ತದೇನ? ಹಾ,
ಹೌದೌದೌದು, ಬೆಟರ್.
ರೂಢಿ ಇರ್ಲಾರ್ದವ್ರಿಗೆ ಕಷ್ಟ ಅದ.
ಇದು ಒಂದ್ ಸಣ್ಣ ಸೂತ್ರ ಹೇಳ್ಬಿಡ್ತೀನಿ ನಾನು.
ಹ್ಞೂನ್ರಿ.
ಮೂರ್ ತ್ರೀ ಪಾಯಿಂಟ್ ಕಾಂಟ್ಯಾಕ್ಟ್ ಅಂತ.
ಹಾ ಹಾ
ಅಂದ್ರೆ ಮೂರ್ ಕಡೆ ಗಟ್ಟಿ ಇಟ್ಕೊಂಡಾಗ ನಾಲ್ಕನೇದನ್ನ ಬಿಡುದು.
ಓ ಹೋ ಹೋ ಹೋ
ಅಂದ್ರೆ ಎರಡ್ ಕೈ ಒಂದ್ ಕಾಲ್ ಗಟ್ಟಿರುವಾಗ ಒಂದ್ ಕಾಲು ಎತ್ತುದು, ಎರಡ್ ಕಾಲು ಒಂದ್ ಕೈ ಗಟ್ಟಿರುವಾಗ ಒಂದ್ ಕೈ ಬದಲು ಮಾಡುದು.
ಹಾ ಹಾ ಓ ಹೋ ಹೋ ಹಾ ಹಾ
ಅಂದ್ರೆ ಸಮಸ್ಯೆ ಆಗೋದಿಲ್ಲ. ಇಲ್ಲಿ ಮ್ಯಾಲ ಬರ್ರಿ ನೀವು ಮಜಾ ನೋಡ್ಲಿಕ್ಕೆ, ಸಾವಕಾಶ ಬರ್ರಿ,
ಹ್ಞೂನ್ರಿ. ಹಾ ಹಾ ಹಾ
ಇಲ್ಲಿ ಬರ್ರಿ ನೀವು ಮಜಾ ನೋಡ್ ಬರ್ರಿ ಇಲ್ಲಿ. ಹಾ ಹಾ
ಹಾ ಅಗದಿ ಮ್ಯಾಲಿರೋದಂದ್ರೆ ಇದೆ ಕಾಣ್ತ.
ಹೌದು, ಇದು ಮೂರು ಮರಮನೆ ಅವ. ಅತ್ಯಂತ ಎತ್ತರದ ಮರಮನೆ ಇದು.
ಹಾ ಹಾ ಹಾ
ನಾವೇನ್ ಇಷ್ಟು ಎತ್ತರದೊಳಗೆ ಹತ್ತಿ ಕೂತ್ಕೊಂಡ್ವಿ ಈಗ. ಇದು ತಾರೆ ಮರ. ಹಾ, ನಾವು ಈ ತೋಟ ಕೊಂಡು ತಗೊಂಡು ಹೋದಾಗ ಕೊಂಡು ತಗೊಂಡಾಗ ಇದೊಂದು ಸಣ್ಣದು ಪೂರ ಕಟ್ ಮಾಡಿಬಿಟ್ಟಿದ್ರು ಅವರು ಹಿಂದಿನ ಮಾಲ.
ಹಾ ಹಾ ಈ ಈ ಮರನ.
ಹಾ, ಇಷ್ಟ ಇಷ್ಟು ಬಡ್ಡಿಗತೆ ಇತ್ತಿದು.
ಹಾ ಹಾ
ನಾವು ಬೆಳಿಲಿಕ್ಕೆ ಬಿಟ್ಟಿದ್ದಕ್ಕೆ ಈಗ ಒಂದು ದೊಡ್ಡ ಹೆಮ್ಮರ ಆಗ್ಬಿಟ್ಟದ್ದು ಇದು. ಈ ಹೆಮ್ಮರದೊಳಗೆ ನಾವು ಹೆಚ್ಚು ಕಡಿಮೆ ಒಂದು ಮೂವತ್ತು ಫೂಟ್ ಎತ್ತರದ ಮೇಲೆ ಈ ಮರಮನೆ ಮಾಡ್ಕೊಂಡಿದೀವಿ. ಹಾ, ಮೂವತ್ತಡಿ ಆಗ್ತದ.
ಮೂವತ್ತಡಿ ಆಗ್ತೇನ್ರಿ ಈಗ? ಹ್ಮ್
ಒಂದ್ ಕ್ಷಣ ಸುತ್ತಲಿನ ಪಕ್ಷಿಗಳ ಇಂಚರ ಕೇಳ್ರಿ ನೀವು,
ಹಾ, ಅವು ಇಲ್ಲೇ ಹತ್ರ ಇರ್ತಾವ ಮತ್ತ.
ಅಲ್ಲೇ ಸಮೀಪವ.
ಹ್ಮ್ ಇಲ್ಲಿ ಮ್ಯಾಲ್ ಬಂದ್ ಕೂತ್ ಬಿಟ್ವಿ ಅಂದ್ರ ಇದು ನಮ್ಮದೇ ಒಂದ್ ಸ್ವರ್ಗ. ನೀವು ಒಂದ್ ಪುಸ್ತಕ ತಗೊಂಡ್ ಬಂದು ಓದ್ರಿ, ಬೇಡ ನಿಮ್ ತಲೆಗೆ ಏನೋ ಒಂದು ವಿಚಾರದ ಬಗ್ಗೆ ಬರೆಯೋದಿತ್ತು ಬರೀರಿ, ಇಲ್ಲ ಇಬ್ರು ಮೂರ್ ಮಂದಿ ಫ್ರೆಂಡ್ಸ್ ಬಂದ್ ಕೂತ್ ಹರಟಿ ಹೊಡೀರಿ, ಬೇಡ ರಾತ್ರಿ ಇಲ್ಲೇ ಮಲ್ಕೊಂಡ್ಬಿಡ್ರಿ.
ಹಾ ಬರೀರಿ.
ಹಾ
ಇದು ಎಲ್ಲಾ ಮರದ ಮೇಲೆ ಹಿಂಗ್ ಕಟ್ಲಿಕ್ ಬರಂಗಿಲ್ಲ ಇದಕ್ಕ.
ಹಾ ಕೆಲವು ವಿಶೇಷ ಅಂದ್ರೆ ಆ ತರದ ಟೊಂಗಿ ಮತ್ತ ಅವು ಎಷ್ಟು ಗಟ್ಟಿವ, ನಮಗೊಂದು ಲೆವೆಲ್ ಸಿಗ್ತದೋ ಇಲ್ಲೋ ಅದೆಲ್ಲ ನೋಡಿ ಇದನ್ ಮಾಡ್ಬೇಕಾಗ್ತದ.
ಹಾ ಹಾ ಗಟ್ಟವ. ಹ್ಮ್ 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 ಇದ್ಯಾರ ಸ್ಪೆಷಲಿಸ್ಟ್ ಇದ್ದಾರ ಕಟ್ಟವ್ರು ಅಥವಾ
ಹ್ಮ್ ಹಾ ಸ್ಪೆಷಲಿಸ್ಟ್ ಇದಾರ ಇಲ್ಲಿ ನಮ್ಮ ಪ್ರದೇಶದೊಳಗೂ ಸಿಗ್ತಾರೆ ಕಟ್ಟುವವರು.
ಸಿಗ್ತಾರ? ಹಾ
ಹ್ಮ್ ನಾನೇನ್ ಅನ್ನೋದಂದ್ರ ತೋಟ ಅಂತ ಅನ್ನೋದು ಅಥವಾ ಕೃಷಿ ಅನ್ನೋದು ಬರೀ ಬೆವರು, ಬರೀ ದುಡಿಮೆ, ಬರೀ ಕಷ್ಟ ಅಂತ ನೋಡ್ಬೇಕಾಗಿಲ್ಲ.
ಹ್ಮ್ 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 ಹ್ಮ್
ನಮಗಿರುವಂತಹ ಸಾಧನಗಳೊಳಗೆ, ಅನುಕೂಲದೊಳಗೆ ನಾವು ಏನೋ ವಿಶೇಷವಾದದ್ದನ್ನು ಮಾಡ್ಕೋಬಹುದು, ನಮ್ಮ ಖುಷಿ ಹೆಚ್ಚು ಮಾಡ್ಕೋಬಹುದು. ನಾವು ಇಂಥದ್ದೊಂದು ಮರಮನೆ ಆಗ್ಬಿಡ್ತೀವಿ ಅಂದ್ರ ನೀವು ಅವಾಗ ಅಂದ್ರಲ್ಲ ಇದೇಗ ಅರಮನೆಗಿಂತ ಮರಮನೆ ಚಂದ, ಅರಮನೆ ಒಳ್ಳೇದು ಅಂತ.
ಹ್ಮ್ ಹ್ಮ್
ಅದು ಅಗದಿ ನೂರಕ್ಕೆ ನೂರು ಖರೆ ಅದು.
ಹೌದೌದ್ರಿ,
ಹಾ ಒಂದು ಮರಮನೆ ಇತ್ತು ನಿಮಗೆ ಯಾವ ಅರಮನೆನೂ ಬೇಡ ಅಂತ.
ಏನ್ ಬೇಕಾಗಂಗಿಲ್ಲ. ಒಟ್ಟ ಎಷ್ಟ್ ಖರ್ಚು ಬೀಳ್ತದ್ರಿ ಇದಕ್ಕೆ ಈಗ? ಇಷ್ಟ ಹಿಂಗ ಅದು ಎತ್ತರ ಮೇಲೂ ಹೋಗ್ತದ.
ನಮಗ ಹೌದು, ಎತ್ತರದ ಮೇಲೆ ಹೆಚ್ಚು, ಎತ್ತರದ ಮೇಲೆ ಬಂದಷ್ಟು ಖರ್ಚು ಹೆಚ್ಚು, ಯಾಕಂದ್ರೆ ಕಟ್ಟೋ ಕಷ್ಟ ಹೆಚ್ಚು.
ಹ್ಮ್ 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 ಹ್ಮ್
ಹಾ ಅಂದ್ರೆ ಸುಲಭ ಆಗುದಿಲ್ಲ.
ಹೌದು.
ಅಲ್ಲೇ ಒಂದು ಐದು ಫೂಟ್ ಎತ್ತರಕ್ಕೆ ಹತ್ತು ಫೂಟ್ ಎತ್ತರಕ್ಕೆ ಆರಾಮಾಗಿ ಮಾಡಿಬಿಡ್ಬೋದು.
ಹಾ ಮಾಡ್ಬೇಕಂದ್ರ ಹ್ಮ್
ಇಷ್ಟು ಮ್ಯಾಲಕ್ಕೆ ತರೋದಂದ್ರೆ ಶಣತನ ಬೇಕಾಗ್ತದೆ.
ಹೌದು, ಯಾಕಂದ್ರ ಒಂದ್ಸತಿ ಹತ್ತು ಕೂತ್ ಮೇಲೆ ಅವ್ರ ಜೀವ ಅವ್ರ ಜೀವ ಹೌದು ಲೆವೆಲ್ ಆಗ್ಬೇಕಲ್ಲ ಇದು.
ಹಾ ಮತ್ತೆ ಮುಖ್ಯ ಅಂದ್ರೆ ಇದು ಇದು ಗಟ್ಟಿ ಅನ್ನೋ ಇದನ್ನ ತಯಾರಾಗ್ಬೇಕು, ಲೆವೆಲ್ ಆಗ್ಬೇಕು.
ಹಾ
ಹ್ಮ್ ನಾವ್ ನಾವು ಮಾಡ್ಕೊಂಡಿದ್ದೊಂದು ಇಪ್ಪತ್ತು ಸಾವಿರ ರೂಪಾಯಿ ಬಂದಿತ್ತು ಇದು.
ಎಷ್ಟಾಗ್ತದ್ರಿ ಹಿಂಗ ಈ ಸಾವಿರ ಆಗ್ತದ?
ಹಾ ಒಂದು ಒಂದು ನಾಲ್ಕೈದು ವರ್ಷ ಅಂತೂ ಬರ್ತದ, ನಾಲ್ಕೈದು ವರ್ಷ ಅಂತೂ ಬರ್ತದೆ.
ಹ್ಮ್ ಹಾ ಆರಾಮ್ ಬರ್ತದೆ.
ಮತ್ತೆ ಅಷ್ಟು ಸಾಕು.
ಹೌದು
ಮತ್ತೆ ಅಲ್ಲಿಗೆ ಮತ್ತೊಂದು ಗಿಡ ಹುಡ್ಕೊಂಡು ಹೋಗೋಣಂತ.
ಹೌದು ಹೌದ್ರಿ.
ಹ್ಮ್ ಇಲ್ಲ ತೆಗೆದು ಮತ್ತೊಂದ್ಸಲ ಇಲ್ಲೇ ಮಾಡ್ಕೊಳ್ಳೋಣಂತ.
ಹ್ಮ್ ಯಾಕಂದ್ರ ಹತ್ತು ಕೂತು ಎಲ್ಲ ಸ್ವಲ್ಪ ಇದಾಗ್ತದ ಅದು.
ಹಾ ನಾನು ನನಗೆ ಯಾವಾಗ ಯಾವಾಗ ಸಮಯ ಸಿಗ್ತದೋ, ಯಾವಾಗ ಯಾವಾಗ ಇಲ್ಲಿ ಬಂದು ಕೂಡ್ಬೇಕು ಅಂತ ಅನಿಸ್ತದೋ, ನಾ ಒಂದು ಪುಸ್ತಕ ತಗೊಂಡ್ ಬರ್ತೀನಿ.
ಹ್ಮ್
ಬೇಡ ಅಂದ್ರೆ ಸುಮ್ಮನೆ ಮಲ್ಕೊಂಡ್ಬಿಡ್ತೀನಿ.
ಹ್ಮ್
ಹ್ಮ್ ಒಂದ್ ತಾಸ್ ಎರಡ್ ತಾಸ್ ಇಲ್ಲಿ ನಿದ್ದೆ ಏನದ, ಇಲ್ಲಿ ವಿಶ್ರಾಂತಿ ಏನದ, ಅದು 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 ಬೇರೆನೇ ಒಂದು ಅಲೌಕಿಕವಾದದ್ದು ಅದು.
ಹೌದು. ಅಲ್ಲ ಅಂದ್ರೆ ಮನ್ಯಾಗ ಬ್ಯಾರೆ ಕಡೆ ನಾಕ್ ನಾಕ್ ತಾಸಿಗೆ ಸಿಗುವ ವಿಶ್ರಾಂತಿ ಇಲ್ಲಿ ಒಂದ್ ತಾಸಿಗೆ ನಮಗ ಅಷ್ಟ ಅಷ್ಟ ಆರಾಮ ಆಗ್ಬಿಡ್ತೀವಿ ನಾವು.
ಹಾ ಹೌದು, ಅಷ್ಟು ಆರಾಮಾಗ್ಬಿಡ್ತೀವಿ.
ಹ್ಮ್
ಹ್ಮ್ ನನಗ್ ಬಹಳ ದಿವಸದಿಂದಿತ್ತು ನಿಮಗೆ ಇದನ್ನ ತೋರಿಸ್ಬೇಕು ಅಂತ.
ಏ ಆದ್ರೆ ಇದನ್ನೆಲ್ಲಿ ಹಿಂಗ್ ಆದ್ರೆ ಇದನ್ನೆಲ್ಲಿ ಹಿಂಗ್ ಅಥವಾ ಇದ್ರ ಚಲೋ ಅನಿಸ್ಬೋದು ಅನ್ನೋದು ಹೆಂಗ ಬಂತ ಈ ಕಾನ್ಸೆಪ್ಟ್?
ಹಾ ನಾನು ನಮ್ಮ ಸ್ನೇಹಿತರೊಬ್ರಿದಾರ. ಹ್ಮ್ ಮುಂಬೈದಿಂದ ನೂರ್ ಕಿಲೋಮೀಟರ್ ದೂರ ಅವರೊಂದು ತೋಟ ಮಾಡ್ಕೊಂಡಿದ್ದಾರೆ.
ಹ್ಮ್ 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 ಹ್ಮ್
ಹ್ಮ್ ಭರತ್ ಮಾನ್ಸಾತ ಅಂತ.
ಹ್ಮ್
ಅವರು ಒಳ್ಳೆಯ ಲೇಖಕರು ಹೌದು, ಕೃಷಿ ಬಗ್ಗೆ ಬಹಳ ಒಳ್ಳೆ, ಇಂಗ್ಲಿಷ್ನೊಳಗೆ ಇಂಗ್ಲಿಷ್ನೊಳಗೆ ಅವ್ರ ತೋಟಕ್ಕೆ ಹೋಗಿದ್ದೆ ನಾನು.
ಹ್ಮ್ ಹ್ಮ್ ಮರಾಠದ ಇಂಗ್ಲಿಷ್ನಾಗ ಬರೀತಾರೆ. ಹಾ ಹ್ಮ್ ಹ್ಮ್
ಅವರು ಆ ದಿವ್ಸ ಮಜಾ ಏನಾಯ್ತಂದ್ರ, ನಾನು ಟ್ರೈನ್ ತಪ್ಪಿಸ್ಕೊಂಡಿದ್ದೆ, ಹಿಂಗಾಗಿ ಅಲ್ಲಿ ಹೋಗಿ ಮುಟ್ಟುವುದೇ ತಡ ಆಗ್ಬಿಟ್ಟಿತ್ತು.
ಹ್ಮ್ ಹ್ಮ್ ಹ್ಮ್
ಅಲ್ಲೊಂದು ಕಾರ್ಯಾಗಾರ ಇತ್ತು ಎರಡು ದಿವಸದ್ದು. ನನಗೆ ಆ ಶಿಬಿರಕ್ಕೆ ಹೋಗೋದಿತ್ತು.
ಹ್ಮ್
ಆ ಹೋಗಿ ಮುಟ್ಟು ತಡ ಮಾಡ್ಕೊಂಡ್ಬಿಟ್ಟೆ ನಾನು.
ಹ್ಮ್
ಅವಾಗ ಏನಾಗಿತ್ತಂದ್ರ, ಅದೊಂದ್ ಸಾಧಾರಣ ಮೂವತ್ತು ಎಕರೆ ತೋಟ ಅದು.
ಹ್ಮ್ ಹ್ಮ್
ಅವ್ರು ಯಾವ್ದೋ ಒಂದು ಮೂಲೆ ಒಳಗೆ ಒಂದು ಮೂವತ್ತು ಜನ ಶಿಬಿರ ನಡೆದಿತ್ತು.
ವರ್ಕ್ಶಾಪ್ ಹಾ ಹಾ
ನಾನು ಈ ಕಡೆಯಿಂದ ಬಂದೆ, ಆ ಜೋರ್ಲೆ ಕೂಗ್ತೀನಿ ಕೂಗ್ತೀನಿ, ಅವ್ರು ಯಾರಿಗೆ ಅದು ಕೇಳಿಸುವಲ್ತು, ನನಗೆ ಯಾರಿದ್ದಾರಂತ ಗೊತ್ತಿಲ್ಲ.
ಗೊತ್ತಾಗ
ಕಡಿಕ್ ನೋಡಿದೆ ಒಂದ್ ಕಡೆ ಮರಮನೆ ಮಾಡಿದ್ರು ಅವರು.
ಹಾ ಹಾ
ನಾನು ಮ್ಯಾಲ ಹತ್ತಿದೆ, ಮ್ಯಾಲ ಹತ್ತಿ ಕೂಗಿದೆ ನಾನು, ಆದ್ರೂ ಅವ್ರಿಗೆ ಕೇಳಿಸ್ಲಿಲ್ಲ ಅದು.
ಹಾ
ಆದ್ರೆ ಅವತ್ತು ನನ್ನ ತಲೆಯಾಗ ಬಂತು, ಆಹಾ ಇಂಥದ್ದೊಂದು ಮರಮನೆ ನಮ್ ತೋಟದೊಳಗು ಮಾಡ್ಕೋಬೇಕು, ಚಂದ ಇರ್ತದ ಅಂತ.
ಹೌದು ಹೌದು
ಹ್ಮ್ ಅದು ಅದು ಬಹಳ ಸರಳ ಕಟ್ಟಿದ್ದಿತ್ತು, ಹೋಗ್ಬಿಡ್ಬೋದಿತ್ತು.
ಹಾ ಹೌದು
ಹ್ಮ್ ಅದು ಸಾಕಷ್ಟು ವರ್ಷ ನನ್ನ ತಲೆಯಾಗಿತ್ತು.
ಇದು ಬಹಳ ಗಟ್ಟಾಗಿದೆ ಇದು. ಹಾ ಇದೀಗ ಆರ್ ತಿಂಗಳ ವರ್ಷ ಹಿಂಗ ಆತನ, ಒಂದ್ ವರ್ಷ ಆತ.
ಹ್ಮ್ ಒಂದ್ ವರ್ಷ ಆಯ್ತು, ಒಂದ್ ವರ್ಷ ಆಯ್ತು.
ಹ್ಮ್
ಒಂದು ಮಳೆಗಾಲ ದಾಟಿದ್ದದ,
ಮಳೆಗಾಲದಾಗೂ ತಡಿತದ ಬಹಳ ಜೋರು.
ತಡಿತ ತಡಿತ ಏನಿಲ್ಲ, ಸ್ವಲ್ಪ ಸೋರ್ತದ ಅಷ್ಟೇ, ಅದೇನ್ ಸಮಸ್ಯೆ ಅಲ್ಲ.
ಹಾ, ಅದು ಸಮಸ್ಯೆ ಆಗಂಗಿಲ್ಲ.
ಹ್ಮ್ ಹ್ಮ್
ಹ್ಮ್ ಹಿಂಗ ಕವಿತೆಗಳನ್ನ ಬರ್ದಿರಿ, ಪುಸ್ತಕಗಳನ್ನ ಬರ್ದಿರಿ, ರೂಮಿ ಅವರ ಅನುವಾದನೂ ಮಾಡಿರಿ.
ಹೌದು. ಹ್ಮ್
ಈ ಪರಿಸರ ಮತ್ತು ಈ ಇಂಥ ಮರಮನೆಗಳ ಈ ಪ್ರಕೃತಿನೂ ಬಹಳ ನಿಮಗ್ ಪ್ರೇರಣೆ ಮಾಡೇ ಮಾಡಿರ್ತದ.
ಹೌದು, ಬಹಳ ಅಂದ್ರೆ ಬಹಳ.
ಹ್ಮ್ ಆಮೇಲೆ ಬಹಳ ಜನ ಕವಿಗಳಿಗೆ ಅದು ಪ್ರಕೃತಿನೂ ಅವರಿಗೆ ಮುಖ್ಯ ಪ್ರೇರಣೆ ಅದ.
ನಾ ಅದು ಹೌದು ಹೌದು. ಆ ನನಗಂತೂ ಬಹಳ ಸಲ ಆದಂತಹ ಅನುಭವ ಏನಂದ್ರ, ತಲೆಯೊಳಗೆ ಯಾವ್ದೋ ಒಂದು ವಿಚಾರ ಶುರು ಆಗ್ತದ, ಹ ಒಂದು ಎರಡೋ ಸಾಲು ಬರ್ತಾವ, ಆಮೇಲಿಂದ ಅದು ನಿಧಾನಕ್ಕೆ ಒಂದು ದಿವಸ, ಎರಡು ದಿವಸ, ನಾಲ್ಕು ದಿವಸ ತಗೊಂಡು ಆಮೇಲೆ ಪೂರ್ತಿ ಒಂದು ಕವಿತೆನೋ ಒಂದು ಹಾಡೋ ತಯಾರಾಗ್ತದ ತಯಾರಾಗ್ತದ.
ಹ್ಮ್ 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 ಹಾ ಓ ಹಾಡಾಗ್ತದ. ಹ್ಮ್ ಇತ್ತೀಚೆಗೆ ಯಾವರ ಬರ್ದಿದ್ದ?
ಹ್ಮ್ ಹ್ಮ್ ಸರಿ, ಈ ನಾನು ಒಂದು ನಾನು ಬರ್ದಿದ್ದನ್ನ ನನ್ನದೇ ಧಾಟಿ ಒಳಗ, ನನ್ನದೇ ಧನಿ ಒಳಗ ನಾನು ಹಾಡ್ತೀನಿ.
ಹಾ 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 ಹಾ
ಆ ಒಂದು ನಾನು ಮೊದಲಿಂದನೂ ಮಾಡ್ಕೊಂಡು ಬಂದಿರೋದಂದ್ರ, ನಾನು ಯಾವುದೇ ಒಂದು ಕವಿತೆ ಬರೀಲಿ, ಒಂದು ಹಾಡು ಬರೀಲಿ, ಮೊದಲು ಅದನ್ನ ನಾನು ಕಳಿಸೋದು ಪ್ರತಿಭಾಗ.
ಹ್ಮ್ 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 ಹ್ಮ್
ಹ್ಮ್ ಆ ಪ್ರತಿಭಾಗ ಅದನ್ನ ನಾವು ವಾಟ್ಸ್ಆಪ್ ದಿಂದ ಕಳಿಸ್ಕೊಡ್ತೀನೋ.
ಹಾ ಮೊದ್ಲೇ ಶ್ರೋತೃ ಮೇಡಮ್.
ಹಾ ಹೌದು, ಪ್ರತಿಭಾ. ಹ್ಮ್ ಹ್ಮ್ ಆಮೇಲೆ ಅದು ಉಳ್ದವ್ರ ಜೊತೆ ಹಂಚ್ಕೊಡ್ತೀನಿ ನಾನು.
ಹಂಚ್ಕೊತ.
ಹ್ಮ್ ಈ ಈ ಹಾಡಿನ ಹೆಸರು ಅರಳು ಅಂತ.
ಹ್ಮ್
ಹ್ಮ್ ಅರಳು ಹೂವಾಗಿ ಅರಳು, ಅರಳು ಹಾಡಾಗಿ ಅರಳು, ಅರಳು ಹೂವಾಗಿ ಅರಳು, ಅರಳು ಹಾಡಾಗಿ ಅರಳು. ನಿನ್ನ ನಿಜವನು ಅರಿತು, ನಿನ್ನ ನಿಜವನು ಅರಿತು, ನೀನು ನೀನಾಗಿ ಅರಳು, ನೀನು ನೀನಾಗಿ ಅರಳು. ಜೋಳದ ಒಂದು ಕಾಳು ಕೆಂಡ ಕಾವಿಗೆ ಮೈಯ ಕೊಟ್ಟು, ಜೋಳದ ಒಂದು ಕಾಳು ಕೆಂಡ ಕಾವಿಗೆ ಮೈಯ ಕೊಟ್ಟು, ಸುಟ್ಟುಕೊಂಡು ತನ್ನ ಕಳೆದುಕೊಂಡು, ಸುಟ್ಟುಕೊಂಡು ತನ್ನ ಕಳೆದುಕೊಂಡು, ಅರಳಿ ಹಗುರ ಅರಳಾಗುವ ಹಾಗೆ, ಅರಳಿ ಹಗುರ ಅರಳಾಗುವ ಹಾಗೆ, ಅರಳು ಹೂವಾಗಿ ಅರಳು, ಅರಳು ಹಾಡಾಗಿ ಅರಳು. ಕಾಣದ ಒಂದು ಬೀಜ ಮಣ್ಣು ನೀರಿಗೆ ಮೈಯ ಕೊಟ್ಟು, ಕಾಣದ ಒಂದು ಬೀಜ ಮಣ್ಣು ನೀರಿಗೆ ಮೈಯ ಕೊಟ್ ಮೈಯ ಕೊಟ್ಟು, ಕರಗಿ ಹೋಗಿ ತನ್ನ ಕಳೆದುಕೊಂಡು, ಕರಗಿ ಹೋಗಿ ತನ್ನ ಕಳೆದುಕೊಂಡು, ಅರಳಿ ದೊಡ್ಡ ಅರಳಿಯಾಗುವ ಹಾಗೆ, ಅರಳಿ ದೊಡ್ಡ ಅರಳಿಯಾಗುವ ಹಾಗೆ, ಅರಳು ಹೂವಾಗಿ ಅರಳು, ಅರಳು ಹಾಡಾಗಿ ಅರಳು.